ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ ಸಂಡೇ ಲಾಗ್ ಆಗಿರ್ತೈತಿ. ಸಂಡೇ ನಾವೆಲ್ಲರೂ ಚಂದನವನಕ್ಕೆ ಬಂದಿದ್ದು. ಯಾಕಂದ್ರೆ ನಮ್ಮ ತಂಗಿದ ಇವತ್ತು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಇತ್ತು. ಹಾಗಾಗಿ ನಾನು, ಸವಿತಾ, ಅಣ್ಣ, ಸುಪ್ರಿಯಾ, ರಾಹುಲ ಮತ್ತು ಮೂರು ಜನ ಹುಡುಗರು ಎಲ್ಲರೂ ಬಂದಿದ್ದು ಚಂದನವನಕ್ಕೆ ಫೋಟೋಶೂಟ್ಗೆ. ಈ ಲಾಗ್ನ್ಯಾಗ ಓನ್ಲಿ ನಮ್ಮ ಹುಡುಗರು ಇವತ್ತು ಸಾನು, ರಿಯಾ, ರಿಷಿ ಏನೇನು ಮಾಡ್ರು, ಏನೇನು ಆಟ ಆಡ್ರು ಇದನ್ನು ತೋರಿಸ್ತೇವೆ. ನಾವೆಲ್ಲ ಏನೇನು ಮಾಡಿದ್ದು ಅಂತಂದು. ಮತ್ತು ಅವ್ರದ್ದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಹೆಂಗೆ ನಡೀತು ಅದನ್ನು ಇನ್ನೊಂದು ಲಾಗ್ನ್ಯಾಗ ತೋರಿಸ್ತೀನಿ. ಯಾಕಂದ್ರೆ ಲಾಗ ಭಾಳ ಲೆಂತಿ ಆಗ್ತೈತಿ ಅಂತಂದು. ಚಂದನವನ ಇಲ್ಲೇ ನಮ್ಮ ಹುಕ್ಕೇರಿ ಊರ ಹತ್ರ ಬೆನವಾಡ ಊರಾಗೆ ಐತಿ. ಮತ್ತು ಇದು ಇತ್ತಿತ್ಲಾಗಿನ ಮಾಡಿದಾರು, ಚಂದ ಮಾಡಿದರು. ಮತ್ತು ಎಲ್ಲನೂ ಕಟ್ಟಿಗೆಲೇನ ಮಾಡಿದಾರು. ಒಳಗೆ ಬಂದ ನಂತರ ಒಳಗೆ ಎಂಟ್ರೆನ್ಸ್ ಫೀ ಐತಿ. ಎಂಟ್ರೆನ್ಸ್ ಫೀ ಒಬ್ಬೊಬ್ಬರಿಗೆ 150 ಐತಿ. ಮತ್ತು ಸಣ್ಣ ಹುಡುಗರಿಗೆ 80 ಐತಿ. ಮತ್ತು ಒಳಗಿಲ್ಲೇ ಪ್ರತಿಯೊಂದು ಗೇಮ್ಗೆ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಐತಿ. ಮತ್ತು ಪ್ರೀ ವೆಡ್ಡಿಂಗ್ ಫೋಟೋಶೂಟು ಮತ್ತು ಬೇರೆ ಯಾವುದಾದ್ರೂ ಫೋಟೋಶೂಟು ಅದ ಇದು ಏನಾರ ಇತ್ತಂದ್ರೆ ಅದಕ್ಕೆ ಮತ್ತು ಸಪ್ರೇಟ್ ಚಾರ್ಜಸ್ ಇಲ್ಲಿ ಕೊಡಬೇಕಾಗ್ತೈತಿ. ಇಲ್ಲಿ ರಿಯಾನ ಗಾಡಿ, ಸಣ್ಣ ಹುಡುಗರೆಲ್ಲ ಈ ಗಾಡ್ಯಾಗ ಕುಂತ ಆಟ ಆಡತ್ತಿರು. ಅದನ್ನು ನೋಡಿ ನಾನು ಕುಂಡಸ್ರಿ ಕುಂಡಸ್ರಿ ಅಂದರು. ಹಾಗಾಗಿ ಇಲ್ಲಿ ರಿಯಾನ ನಾನು ಈ ಜೀಪ್ದಾಗ ಕುನ್ಸಾಕ ಕರ್ಕೊಂಡು ಬಂದೀನಿ. ಸಾನುಗ ಮತ್ತು ರಿಷಿಗೆ ಅಲ್ಲಿ ಜಂಪಿಂಗ್ ಜಪಾಂಗ್ದಾಗ ಕುಂತೇವಂತಂದರು. ಅವರಿಬ್ಬರನ್ನು ಜಂಪಿಂಗ್ ಜಪಾಂಗ್ದಾಗ ಕುನ್ಸೀನಿ. ನಮ್ಮನ್ನ ಸವಿತಾ ಇಬ್ಬರು ಸುಪ್ರಿಯಾಗ ರಾಹುಲ್ಗ ಹೆಲ್ಪ್ ಮಾಡತ್ತಿರು. ಫೋಟೋಕ್ಕೆ ಪೋಸ್ ಹೇಳ್ಕೊಡೋದು ಮತ್ತು ಅವ್ರ ಫೋಟೋಗ್ರಾಫರ್ ಫೋಟೋ ತೆಗೆದ್ರೆ ನಮ್ಮನ್ನ ಅವಕ್ಕೆ ವೀಡಿಯೋ ಮಾಡತ್ತಿದ್ದ. ಹಾಗಾಗಿ ಈ ಮೂರು ಹುಡುಗರನ್ನ ನಾನು ನೋಡ್ಕೊಳತ್ತೀನಿ. ಅವರೆಲ್ಲರೂ ಆ ಕಡೆ ಫೋಟೋಶೂಟಿಗೆ ಹೋಗಿರು. ಇವ್ರನ್ನ ಮೂರು ಮಂದಿ ನನ್ನ ಕೈಯಾಗ ಕೊಟ್ಟು ಹೋಗಿದಾರು. ಒಬ್ಬೊಬ್ಬರು ಒಂದೊಂದು ಕೇಳಾರ. ಈಕೆ ಜೀಪ್ದಾಗ ಕುಣಸಂತ ಹೇಳಾಕಿ ಅವರ ಜಂಪಿಂಗ್ ಜಪಾಂಗಿಗೆ ಆಟ ಆಡಿ ರಿಷಿ ಬಂದು ನೋಡಿ ಅವ್ರದ್ದು ಟೈಮಿಂಗ್ ಮುಗೀತದ. ಈಗ ಇದನ್ನು ಜಂಪಿಂಗ್ ಆಗೈತಿ. ಮತ್ತು ಬೇರೆ ಥರಾಗ ನಮ್ಮನ್ನು ಕುಣಸ್ ನಡಿ, ಅಲ್ಲಿ ಇನ್ನೊಂದು ಬೇರೆದೇನೋ ಇತ್ತು, ಆ ಥರ ಕುಣಸ್ ಬಾ ಮಮ್ಮಿ ಅಂತ ಹೇಳತ್ತಿರು. ಅವರೆಲ್ಲರೂ ಆ ಕಡೆ ಬೇರೆ ಕಡೆನೇ ಹೋಗಿರು. ಸಂಡೇ ಬೇರೆ ಫುಲ್ ರಶ. ಈ ನಮ್ಮ ಹುಡುಗರು ಬೇರೆ ಹುಡುಗರ್ನೆಲ್ಲ ಆಟ ಆಡೋದು ನೋಡಿ ಆ ಥರ ಕುಣಸು ಈ ಥರ ಕುಣಸು. ಇಲ್ಲಿ ಇಂಥವು ಸಣ್ಣ ಸಣ್ಣ ಜೋಕಾಲಿ ಎಲ್ಲ ಕಟ್ಟಿಗೆದನ ಮಾಡಿದರು. ಇದು ಚಂದ ನಾವ ಕೈಲೇ ದುಗುಸಿ ಜೋಕಾಲಿ ಆಡೋದಿತ್ತು. ಈ ಥರಾಗಿಲ್ಲಿ ನಮ್ಮ ಹುಡುಗರ್ನ ಮತ್ತು ನಾವೂ ಕುಂತು ನಮ್ಮ ಅಣ್ಣನೂ ಕುಂತ ಚಂದ ಐತಿ. ಮತ್ತು ಸ್ವಲ್ಪ ಎಲ್ಲ ಕಡೆ ಗಿಡಗಳು ಹಚ್ಚಿದಾರು, ಎಲ್ಲ ಥರದ್ದು ಗಿಡಗಳ. ಮತ್ತು ಆದ್ರೆ ಏನೋ ಇನ್ನೊಂದು ಸ್ವಲ್ಪ ಈಗ ಇಂಪ್ರೂವ್ಮೆಂಟ್ ಮಾಡತ್ತಾರು. ಎಲ್ಲ ಕಡೆ ಸ್ವಲ್ಪ ಹುಲ್ಲಟ್ಟು ಬೆಳೆಸಬೇಕು, ಹುಲ್ಲಷ್ಟು ಇಲ್ಲ ಇಲ್ಲಿ. ಎಲ್ಲ ಕಡೆಯೂ ಬರೀ ಗಿಡ ಐತಿ. ಮತ್ತು ಇನ್ನೋವೇಟಿವ್ ಆಗಿ ಮಾಡಿದರು. ಯಾವುದನ್ನು ನಾವು ವೇಸ್ಟ್ ಅಂತ ಮಾಡಿರ್ತೀವಿ ಅದ್ರೊಳಗನ ಏನೋ ಕ್ರಿಯೇಟಿವ್ ಆಗಿ ಮಾಡಿ ಲೈಟಿಂಗ್ ಮಾಡಿರೋದಾಗಿರ್ಬೋದು, ಮತ್ತೊಂದು ಏನಾರೇ ಮಾಡಿದರು. ಮತ್ತು ಕೂಡ್ರೋ ಚೇರ ಅದು ಇದು ಎಲ್ಲನೂ ಸ್ವಲ್ಪ ಇನ್ನೋವೇಟಿವ್ ಆಗಿ ಮಾಡಿದರು. ಅದೆಲ್ಲ ನೋಡೋಕೆ ಭಾಳ ಚಂದ ಅನಿಸಿತು. ಒನ್ ಡೇ ಪಿಕ್ನಿಕ್ಕಿಗೆ ಊಟದ ಹಿಂಗೆ ಕಟ್ಕೊಂಬಂದು ಇಲ್ಲಿ ಚಲೋ ತಂಗೆ.
ಕುಂತು ಊಟ ಮಾಡಿ ಟೈಮ್ ಸ್ಪೆಂಡ್ ಮಾಡೋಕೆ ಚಲೋ ಐತಿ. ಇದೊಂದು ಟ್ರೈನ್ ಬರ್ತೈತಿ. ಈ ಟ್ರೈನ್ಯಾಗ ಸ್ಟಾರ್ಟಿಂಗ್ ಪಾಯಿಂಟ್ದಿಂದ ಎಂಡ್ ಪಾಯಿಂಟ್ ತನಕ ಕರ್ಕೊಂಡು ಹೋಗ್ತಾರು. ಏನೇನು ಐತಿ ಏನೇನಿಲ್ಲ ಒಂದು ರೌಂಡ್ ತಿರ್ಸ್ಯಾಡ್ಕೊಂಡು ಬರ್ತಾರು. ನಾವು ಫಸ್ಟಿಗೆ ಫೋಟೋಶೂಟ್ ಸಲುವಾಗಿ ಅದ್ರೊಳಗೆ ಏನು ಕೂಡ್ರಲಿಲ್ಲ, ನಮ್ಮದು ನಾವು ನಡ್ಕೊತಾನೆ ಎಲ್ಲ ಕಡೆ ಪ್ಲೇಸಸ್ ಬೇಕಾಗಿತ್ತಲ್ವ, ಯಾವ್ಯಾವ ಪ್ಲೇಸ್ ಚಲೋ ಐತಿ, ಎಲ್ಲಿ ನಿಂತ್ರೆ ಫೋಟೋ ಚಲೋ ಬರ್ತಾವಂತಂದು ನಾವು ನಡ್ಕೊತನ ಹೋಗಿ ಎಲ್ಲ ಕಡೆ ನೋಡಾತಿದ್ದು ಯಾವ ಪ್ಲೇಸ ಏನು ಅಂತಂದು. ಇಲ್ಲಿ ಚಂದನವನದಾಗ ಸ್ವಿಮ್ಮಿಂಗ್ ಪೂಲೂ ಐತಿ. ನಮ್ಮ ಹುಡುಗರು ಸ್ವಿಮ್ಮಿಂಗ್ ಪೂಲ್ ನೋಡಿ ಅದ್ರಾಗ ಕುಣಸ್ರಿ, ನಮ್ಮನ್ನ ಆಟ ಆಡಕ್ಕೆ ಕಳಿಸ್ರಿ ಅಂತ ಹತ್ತಿರು. ನಾವು ಇಲ್ಲಿ ಬಂದಿರೋದು ಇದನ್ನು ಮಾಡೋಕ್ಕಲ್ಲ, ಇದು ಚಂದ ಎಕ್ಸಾಕ್ಟ್ಲಿ ಆಗಿ ಚಂದನವನ ಇದನ್ನು ಪ್ಲೇಸ್ನ ಎಂಜಾಯ್ ಮಾಡೋಕೆ ಬಂದಿಲ್ಲ, ನಾವು ಜಸ್ಟ್ ಫೋಟೋಶೂಟಿಗೆ ಬಂದಿದ್ದೆವು. ಅದಕ್ಕಂತ ಮತ್ತೊಂದು ಸಲ ಬರೋಣ, ಅವಾಗ ಆಟ ಆಡೋಕ್ರೆ. ಈಗ ನೀವು ಜೋಕಾಲಿ, ಜಾರುಗುಂಡಿ ಮತ್ತು ಸಣ್ಣ ಸಣ್ಣ ಯಾವಿದಾವನ್ನ ಅಷ್ಟೇ ಆಡ್ರಿ. ಸ್ವಿಮ್ಮಿಂಗ್ ಪೂಲ್ದಾಗದ ಹೋದ್ರೆ ನಿಮ್ಮನ್ನ ಯಾವಾಗ ನೋಡೋದು, ಆ ಕಡೆ ಫೋಟೋಶೂಟ್ದವ್ರು ಅವ್ರನ್ನ ಯಾವಾಗ ನೋಡೋದು ಅಂತ ಹೇಳಿ ಇವ್ರಿಗೆ ಈಗ ಬಿಸ್ಲಾಗ ಸಾಕಾಗಿ ಕಬ್ಬಿನ ಹಾಲು ಕುಡಿಯತ್ತಾಳ ರಿಯಾ. ನಮ್ಮ ಊರ ಹತ್ರ ಈ ಥರದ್ದು ಯಾವ್ದು ಅಂದ್ರೆ ಯಾವುದು ಪ್ಲೇಸ್ ಇರಾಕಿಲ್ಲ. ಈಗ ರೀಸೆಂಟಾಗಿ ಇದನ್ನು ಮಾಡಿದಾರು, ಭಾಳ ಚಲೋ ಐತಿ ಮತ್ತು ಭಾಳ ಚಂದ ಐತಿ. ಮತ್ತು ಈ ಸಂಡೇ ಅಂತೂ ಭಾಳ ಅಂದ್ರೆ ಭಾಳ ರಶ. 2-3 ಸ್ಕೂಲ್ದವರೆಲ್ಲ ಪಿಕ್ನಿಕ್ಕಿಗಂತ ಬಂದಿರು. ಸಂಡೇ ಬಿಟ್ಟು ನಡ್ಕಿನ ದಿವ್ಸಿಗೆ ಜರಾ ರಶ್ ಕಡಿಮೆ ಇರ್ಬೋದು ಅನ್ನಿಸ್ತೈತಿ. ಇಲ್ಲ ಆಯ್ತಂದ್ರೆ ನಾವು ಸಂಡೇ ಬಂದಿದ್ದು ಈ ಜನ ಎಲ್ಲ ನೋಡಿ ಅಯ್ಯೋ ಸಂಡೇ ಐತಿ, ಇಷ್ಟೊಂದು ಜನ ಐತಿ, ನಾವೆಲ್ಲ ಹೆಂಗೆ ಇದನ್ನು ಮಾಡೋದು ಅಂತ ಅಂದ್ಕೊಂಡು. ಆದರೂ ಒಂದೊಂದು ಕಡೆ ಪ್ಲೇಸ ಫುಲ್ ಎಲ್ಲ ಕಡೆ ಜನನೂ ಇದ್ದರು. ಮತ್ತು ನಮಗೆ ಯಾವ್ಯಾವ ಬೇಕಾಗಿತ್ತು ಪ್ಲೇಸ ಅಲ್ಲಿ ಎಲ್ಲ ಕಡೆ ನಿಂತು ಫೋಟೋಶೂಟ್ ಮಾಡಿದ್ದು. ಇದು ಸೇಮ್ ಕನ್ನೇರಿ ಮಠದಾಗ ಹೆಂಗೆ ಮಾಡಿದಾರಲ್ಲ ಗೊಂಬೆಗಳು ಎಲ್ಲ ಥರದ್ದು. ಇಲ್ಲಿ ನೋಡ್ರಿ, ಇವು ಎಲ್ಲ ಗೊಂಬೆ ವಾದ್ಯ ಮದ್ವೆ ಟೈಮ್ದಾಗ ಬಾರಿಸ್ತಾರಲ್ಲ ಅದನ್ನೆಲ್ಲ ಬಾರಿಸೋದೈತಿ. ಇಲ್ಲಿ ಆಕಳ ಇದನ್ನೈತಿ, ಮತ್ತು ಈ ಕಡೆ ಮದುಮಗಳದು ಎಲ್ಲ ಥರದ ಗೊಂಬೆಗಳ್ನ ಇಟ್ಟಿದಾರು ಇಲ್ಲಿ. ಮತ್ತು ಇನ್ನೊಂದು ಸ್ವಲ್ಪ ಮಾಡೋನು ಇದಾವೆ, ಇನ್ನು ಕನ್ಸ್ಟ್ರಕ್ಷನ್ ಚಾಲು ಐತಿ. ಮತ್ತು ಪ್ಲೇಸ್ ಮಾತ್ರ ಒನ್ ಡೇ ಪಿಕ್ನಿಕ್ಕಿಗೆ ಚಲೋ ಐತಿ. ಮತ್ತು ಗ್ರೀನರಿನೇ ಐತಿ. ಹುಡುಗರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ, ಯಾಕಂದ್ರೆ ಆಟದ್ದೈತಿ. ಮತ್ತು ಇದನ್ನು ಏನೋ ಬೋಟಿಂಗ್ ಕೂಡ ಐತಿ, ಎಲ್ಲನೂ ಐತಿ. ಸೊ ಎಂಜಾಯ್ ಮಾಡ್ಬೋದು ಮತ್ತು ಒಂದು ಸಲ ವಿಸಿಟನ್ನು ಮಾಡ್ಬೋದು. ನಾವು ಈ ಚಂದನವನ ಆದಾಗಿಂದ ಮನ್ಯಾಗ ಮಾತಾಡತ್ತಿದ್ದು ಹೋಗಬೇಕು, ನೋಡಿ ಬರಬೇಕು, ನೋಡಿ ಬರಬೇಕು ಅಂತಂದು. ಒಟ್ಟು ಆಗಾಕಿಲ್ಲ, ಟೈಮ ಸಿಗಾಕಿಲ್ಲ. ಈಗ ಸುಪ್ರಿಯನ್ ಫೋಟೋಶೂಟ್ ಸಲುವಾಗಿ ಇದು ನಮಗಿಲ್ಲಿ ಬರೋದ ಟೈಮ್ ಕೂಡಿ ಬಂದಿತ್ತು. ಹಾಗಾಗಿ ಫೋಟೋಶೂಟು ಆಯಿತು ಮತ್ತು ನಮಗೂ ಟೈಮ್ ಸ್ಪೆಂಡ್ ಆಗ್ತೈತಿ ಅಂತಂದು ಎರಡೂ ಆಯ್ತಂತ ಬಂದಿದ್ದು. ನಮಗೆ ಜಾಸ್ತಿ ತಿರುಗಾಡಿ ನೋಡೋಕೆ ಸಿಗಲಿಲ್ಲ, ಯಾಕಂದ್ರೆ ನಾವು ಮೇನಾಗಿ ಬಂದಿರೋದು ಫೋಟೋಶೂಟ್ಗೆ. ಹಾಗಾಗಿ ಅದಕ್ಕೆ ಕಡೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದು. ನಮ್ಮ ಅಣ್ಣ ಅದ ಅಂದರು ಚಲೋ ಐತಿ ಪ್ಲೇಸ, ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಬಂದು ನೀಟಾಗಿ ಹುಡುಗರ್ನು ಆಡಿಸಿ ಮತ್ತು ನಾವು ಇದನ್ನು ಮಾಡಕ್ಕೆ ಬರ್ತೈತಿ ಅಂತಂದರು. ಈ ಕಡೆ ಇಲ್ಲಿ ಬೋಟಿಂಗ್ದಾಗ ಅವ್ರದ್ದು ಫೋಟೋಶೂಟ್ ಮಾಡೋದಿತ್ತು. ಹಾಗಾಗಿ ಈ ಕಡೆ ಮಾಡಕ್ಕೆ ಬಂದಾಗ ನಮ್ಮ ಹುಡುಗರೆಲ್ಲನೂ ಬೋಟಿಂಗ್ ನೋಡಿ ಅಳಾಕ್ ಹಿಡಿದ್ರು. ನಮ್ಮನ್ನು ಬೋಟಿಂಗ್ದಾಗ ಕುಣಸ್ರಿ ಕುಣಸ್ರಿ ಅಂತ ಅಂದ. ಹಾಗಾಗಿ ಈಗ ಅಣ್ಣ, ರಿಯಾ, ರಿಷಿ ಮತ್ತು ಸವಿತಾ 4 ಜನ ಕೂಡ್ರಾತಾರು.
ಆಮೇಲೆ ಇಲ್ಲಿ ಮ್ಯೂಸಿಕ್ ಹಚ್ತಾರು, ಮ್ಯೂಸಿಕ್ ಹಚ್ಚಿ ಕಾರಂಜಿಗೆ ಇದನ್ನು ಮಾಡ್ತಾರು. ಇದು ನೈಟ್ ಚಲೋ ಕಾಣ್ತೈತಿ ಡೇಕಿಂತನೂ. ಈಗ ಇಲ್ಲಿ ನಂದು ಸಾನುದ್ದು ಸರ್ದಿತ್ತು. ಇಲ್ಲಿ ಸವಿತಾ ಅನ್ನಂದು ಆದ ನಂತರ ನಾನು ಸಾನು ಕೂಡ್ರಾತಿದ್ದು. ನಮ್ಮ ಸ್ವಲ್ಪ ಏನೋ ಕೆಲಸ ಐತಂತ ಆಚೆ ಹೋಗಿನಿ ನಾನು ಸಾನು. ಅಷ್ಟೊತ್ತಿಗೆ ಹೋಗಿ ಬರ್ಗೂಡದ ಇಲ್ಲಿ ನಂಬರ್ಗೆ ರಶ ರಶ ಇಲ್ಲಂದ್ರೂ ಒಂದು 15-20 ಮಿನಿಟ್ಸ್ ನಾವಿಬ್ಬರು ಸಾನು ನಾನು ನಂಬರ್ ಹಚ್ಚಿ ನಿಂತಿದ್ದು, ಅಷ್ಟು ಜನ ಇದ್ದರು. ಫೈನಲಿ ನಂದು ಸಾನುದು ಬಂತು. ನನಗಂತೂ ಇದಿಷ್ಟು ಬೋಟ್ ನಾ ತುಳಿತೀನಿ ಹೋಗ್ತೇನೆ ಇಲ್ಲ ಅಂತ ಅನ್ನತೀನಿ. ಸಾನ್ವಿ ನಾ ಇದೇನು ನಡಿ, ನೀ ತುಳಿಲಿಲ್ಲ ಅಂದ್ರೆ ನಾ ತುಳಿತೇನೆ ನಾ ತುಳಿತೇನೆ ಅಂತ ಅನ್ನತ್ತೀವಿ. ಯಾಕಂದ್ರೆ ಅಲ್ಲಿ ಹೋಗಿ ಬಂದದ್ ನಮ್ಮ ಅಣ್ಣ ಮತ್ತು ಸವಿತಾ ಎಲ್ಲ ಹೇಳತ್ತಿರು, ತುಳ್ಯಾಂತ್ಲೆ ಕಾಲು ನುಸ್ತಾವೆ ಪೈಡಲ್ ತುಳ್ಯಾಂತ್ಲೆ, ಮತ್ತು ಲಘು ಹೋಗಂಗಿಲ್ಲ ಬೋಟ್ ಮುಂದೆ, ಸೊ ಏನು ಮಾಡ್ತೀರಿ ನೋಡ್ರಿ ಅನ್ನತ್ತಿರು. ಆಲ್ರೆಡಿ ಟಿಕೆಟ್ ತೆಗ್ಸಿದ್ದು ಮತ್ತು ಸಾನು ಅಂತ ಕೇಳಾಕಿಲ್ಲ, ಅದು ಹೋಗಲಿ ಬಿಡಲಿ ನಾವಿಬ್ಬರು ಒಟ್ಟು ನಾ ಹೋಗೋದು ಅಂತ ಕುಂತೇಳು. ಸೊ ಅವರಿಗೆ ಟ್ರೈ ಮಾಡೋಣ ಅಂತ ಹೋಗಿದ್ದು. ನಾವು ಯಾಕಡೆರೆ ಹೊಡೆದ್ರೆ ಅದು ಯಾಕಡೆರೆ ಹೊಂಟಿತ್ತು. ಭಾಳ ಫನ್ ಇತ್ತು ಮತ್ತು ತುಳಿದು ತುಳಿದು ಸಾಕಾಯಿತು. ನಾವು ಒಂದು ರೌಂಡ್ ಹೋಗ್ಗುಡ್ದು ಅವ್ರಿಗೆ ಹೇಳತ್ತೀನಿ, ನಮಗೆ ಸಾಕ್ರಿ, ನಮಗೆ ದಡಕ್ಕೆ ಬರ್ತೀನಿ, ಹೆಂಗೆ ಬರೋದು ಅಂತಂದು ಕೇಳತ್ತೀನಿ. ಅವ್ರು ಬ್ಯಾಡ್ರಿ ಜಲ್ದಿ ಬರಬೇಡ್ರಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ರೌಂಡ್ ಹೋಗಿ ಬರ್ರಿ, ಎಲ್ಲರೂ ಲಘು ಬಾ ಅಂದ್ರೆ ಬರಂಗಿಲ್ಲ, ನೀವು ನೋಡ್ರಿ ಲಘು ಬರ್ತೀರಿ ಅನ್ನತ್ತಿರು. ನಂಗೆ ತುಳಿದು ತುಳಿದು ಸಾಕಾಗಿತ್ತು. ಒಂದು ರೌಂಡ್ ಹೋಗಿದ ತಕ್ಷಣ ಎರಡು ರೌಂಡ್ ಏನೋ ಹಾಕಿನಿ. ಸಾನು ಸಾಕು ನಾನು ಕಾಲು ಸತ್ತೋ ಬಾ ಅಂತ ಹೇಳಿ ಮತ್ತಾಕಿನ ಕರ್ಕೊಂಡು ಬಂದೀನಿ. ಎಲ್ಲರೂ ಜಾಸ್ತಿ ಬೋಟ್ನ ಮುಂದೆ ಇದನ್ನು ಮಾಡ್ರೆ ನಂದು ಸಾನೊಂದು ಬರೀ ಬ್ಯಾಕ ಹೊಂಟಿತ್ತು, ಮುಂದೆ ಬರಾಕೆ ಇಲ್ಲ, ಬರೀ ರೌಂಡ್ ಅಲ್ಲೇ ತಿರ್ಗಾತಿತ್ತು ಒಂದ, ಇಲ್ಲ ಐತಂದ್ರೆ ಒಟ್ಟು ಸ್ಟ್ರೇಟ್ ಆಗಾಕೆ ಇಲ್ಲ. ಈಗ ಹಿಂದೆ ಹೊಂಟಿದೆವು, ಮತ್ತು ಸ್ಟ್ರೇಟ್ ಮಾಡ್ಕೊರಿ ಸ್ಟ್ರೇಟ್ ಮಾಡ್ಕೊರಿ ಅಂದ್ರೆ ಸ್ಟ್ರೇಟ್ ಮಾಡ್ಕೊಂಡ್ರು ಮತ್ತು ಅವ್ರ ಕಡೆನೇ ರೌಂಡ ಬರಾತಿತ್ತು. ನಂಗಂತೂ ಸಾಕಾಗಿ ಹೋಯಿತು. ಆಲ್ರೆಡಿ ಬೆಳಿಗ್ಗೆ ಬಂದಾಗಿಂದ ತಿರುಗಾಡತ್ತಿದ್ದು ಅಲ್ಲಿ ಚಂದನವನದಾಗ.
ಹಾಗಾಗಿ ಮತ್ತು ಈಕಿ ನೋಡ್ರಿ, ಈಕಿ ಸಲುವಾಗಿನ ನಾನು ಇಲ್ಲಿ ಕೂತಿರೋದು. ಇದು ಪೈಡಲ್ ಮಾಡೋದು ನೋಡಿ ಬ್ಯಾಡ ಅಂತ ಅನ್ನತ್ತೀನಿ. ಈಕೆ ಇಲ್ಲ, ನಾವು ಕುಡ್ರೋದು ಕುಡ್ರೋದು ಅಂತಂದು ಈಕಿ ಸಲುವಾಗಿ ಕುಂತೀನಿ. ಈಗ ಮತ್ತೆ ಅದು ಸ್ಟೇಟ್ ಹೋಗಲಿಲ್ಲ, ಮತ್ತೆ ಅವ್ರ ಕಡೆನೇ ಬರಾತಿತ್ತು. ಅವ್ರು ಹೋಗ್ರಿ, ಈ ಕಡೆನೇ ಹೋಗ್ರಿ ನೀವು ಒಂದು ರೌಂಡ್ ಅಂತಂದು ಹೇಳಾತಿರು. ಸಾನ್ವಿ ನಂಗೆ ಮಮ್ಮಿ ಈಗ ಅಲ್ಲಿ ಹೋಗೋದು ಬೇಡ, ಇನ್ನೊಂದು ರೌಂಡ್ ಸ್ವಲ್ಪ ಹೋಗೋನು ಹೋಗೋನು ಅಂತ ಹೇಳಾತಿಳು. ನಾ ಸಾಕು ಅಂತ ಹೇಳ್ರೂ ಕೇಳಾಕಿಲ್ಲ. ಒಟ್ಟು ಚಲೋ ಅನಿಸಿತು. ಆದರೆ ಏನೋ ಸ್ವಲ್ಪ ಕಾಲು ನೋಸ್ತಾವು. ನಮಗೆ ಇಷ್ಟ ಇರಲಿ ಬಿಡಲಿ, ಈ ಹುಡುಗರ ಸಲುವಾಗಿ ಆದರೂ ಯಾಕೆ ನಾವು ಸ್ವಲ್ಪ ಕೂಡ್ರಬೇಕು ಮಾಡಬೇಕು, ಇಲ್ಲಾತಂದ್ರೆ ಅವ್ರು ಅಳ್ಕೊತ ಕುಂತಾರು. ಹಾಗಾಗಿ ಆಕಿ ಖುಷಿ ಸಲುವಾಗಿ ನಾನು ಕುಂತೀನಿ. ಈಗ ನಮ್ಮಿಬ್ರದ್ದು ಎಲ್ಲ ಬೋಟಿಂಗ್ ಆಯಿತು. ನೆಕ್ಸ್ಟ್ ಗಾರ್ಡನ್ ಕಡೆ ಹೋಗಿದ್ದು. ಇಲ್ಲೇ ಒಂದು ಸ್ಕೂಲ್ ಹುಡುಗರೆಲ್ಲ ಬಂದಿರು ಟ್ರಿಪ್ಪಿಗೆ. ಅವರೆಲ್ಲಾನು ಸ್ವಿಮ್ಮಿಂಗ್ ಪೂಲ್ದಾಗೆ ಆಟ ಆಡಿ ಬಂದಿರು, ಎಲ್ಲ ಡ್ರೆಸ್ ಚೇಂಜ್ ಮಾಡಿ. ಇಲ್ಲಿ ರಿಯಾನ್ ನೋಡಿ ನಾವು ಎತ್ಕೋತೀವಿ ರೀ ಅಂಕಲ್ ರೀ ಅಂತ ಹೇಳಿ ರಿಯಾನ್ ಕುಣಿಸ್ಕೊಂಡು ಜೋಕಾಲಿ ಆಡಾತಿರು. ನಮ್ಮ ರಿಯಾನ್ ಯಾರು ಎತ್ಕೊಂಡ್ರು ಅವ್ರ ಮೇಲೆ ಹೋಗ್ತಾಳು, ಅಳಂಗಿಲ್ಲ ಏನಿಲ್ಲ. ಒಟ್ಟು ಚಲೋ ತಂಗೆ ಮಾತಾಡ್ರು ಮಟ್ರು ಅಂದ್ರೆ ಒಟ್ಟು ಹೋಗಿ ಬಿಡ್ತಾಳು, ಗಪ್ಪ ಕುಂತಾಳು, ಕಿರಿಕಿರಿ ಏನು ಮಾಡಂಗಿಲ್ಲ. ಈಗ ಇಲ್ಲೇ ಇನ್ನೊಂದು ಅಂದ್ರೆ ಈ ಥರದ್ದು ನಿಮ್ಗಾಗ ಹೇಳೀನಿ, ಇರೋ ವಸ್ತು ಒಳಗನ ಇನ್ನೋವೇಟಿವ್ ಆಗಿ ಮಾಡಿದಾರಂತಂದು. ಇದು ಟಯರ್ ಐತಿ, ಟಯರ್ದಾಗ ಒಂದು ರ್ಯಾಕ್ ಎಲ್ಲ ಫುಲ್ ಹಾಲ್ ಥರ ಐತಿ. ಇಲ್ಲಿ ಇದನ್ನು ಮಾಡ್ತಾರೆ, ಏನಂದ್ರೆ ಜಾದು ಮಾಡ್ತಾರು ಸರ್ಕಸ್ಸ. ಅಲ್ಲಿ ಇದನ್ನು ಈ ಥರದ್ದು ಎರಡು ಕಡೆ ರ್ಯಾಕ್ದಾಗ ಫುಲ್ ಟಯರ್ದು ಜೋಕಾಲಿ ಮಾಡಿದರು. ಸಾನುಗ ರಿಷಿಗೆ ಕೂಡ್ರಿ ಬರ್ರಿ, ಟ್ರೈ ಮಾಡಿ ಬರ್ರಿ ಅಂತ ಹೇಳೀನಿ. ಅವ್ರು ಇಲ್ಲಿನ ಕುನಿಶಿ ಆಟ ಆಡ್ಸತ್ತೀನಿ. ಮತ್ತು ಅಣ್ಣ ಸವಿತಾದವರೆಲ್ಲ ಮತ್ತು ಆ ಕಡೆ ಹೋಗಿರು ಸುಪ್ರಿಯನ್ ಜೊತೆ. ಹಾಗಾಗಿ ಇವ್ರು ಇಬ್ರನ್ನೂ ನಾ ಕರ್ಕೊಂಡು ಕುಂತೀನಿ. ರಿಯಾ ಅಳ ಅಂತಲೇ ಅವ್ರ ಮಮ್ಮಿ ಕಡೆನ ಹೋಗಿಳಕ್ಕಿ.
ಇಲ್ಲಿ ಸ್ವಲ್ಪ ರಿಷಿಗೆ ರಿಯಾಗ ಜಗಳ ಆಯಿತು. ಹಾಗಾಗಿ ಸಾನು ಸಿಟ್ಟು ಮಾಡ್ಕೊಂಡಿದ್ದಾಳು. ರಿಷಿ ಒಂದು ಕಡೆ ಕೂತಾಳು, ಆಕಿ ಒಂದು ಕಡೆ ಕೂತಾಳು. ಈಕಿ ಮಾತಾಡೋದಿಲ್ಲ, ನಗೋದಿಲ್ಲ, ನನ್ನ ಏನು ಮಾಡಬೇಡ, ಮಾತಾಡಿಸ್ಬೇಡ್ರಿ ಅಂತ ಸಿಟ್ಟು ಮಾಡ್ಕೊಂಡು ಕೂತಿಳು. ಇವರಿಬ್ಬರು ಎಲ್ಲಿರ್ತಾರಲ್ಲಿ ಜಗಳ ಅಂತೂ ಇರತೈತಿ, ಮತ್ತು ಒಬ್ರಿಗೊಬ್ರನ್ನ ಬಿಟ್ಟು ಹೋಗಂಗಿಲ್ಲ. ಇಲ್ಲೇ ಸಣ್ಣ ಜೋಕಾಲಿ ಇತ್ತು, ಮೂರು ಜನ ಕೂಡ್ರೋಣ ಅಂತಂದು ರೆಸ್ಟ್ ಮಾಡೋಣ ಅಂತಂದು ರೆಸ್ಟ್ ಮಾಡತ್ತಿದ್ದು. ಮುಂದೆ ಕಾರಂಜಿಗೆ ಹಾಡು ಹಚ್ಚಿ ಅದನ್ನು ಇದನ್ನು ಮಾಡತ್ತಿರು, ಡಾನ್ಸ್ ಥರ ಕಾರಂಜಿಗೆ ಇದನ್ನು ಮಾಡತ್ತಿರು. ಅದನ್ನು ನೋಡ್ಕೊತನ ಕುಂತಿದ್ದು. ಇದು ನಮ್ಮದು ಚಂದನವನದ ಇಷ್ಟೆಲ್ಲ ಆಗಿ ಇನ್ನೇನು ಮೇನ್ ಗೇಟಿಗೆ ಬಂದಿದ್ದು ಹೊರಗೆ ಹೋಗಾಕ. ಸಾಯಂಕಾಲ 5:30 ಆಗಿತ್ತು. ನಾವು ಫಸ್ಟಿಗೇನ ಬಂದಾಗ ಇಲ್ಲಿ ಟ್ರೈನ್ದಾಗ ಜನ ಕುಂತ್ ಕುಂತ ಎಲ್ಲ ಕಡೆ ರೌಂಡ್ ಹಾಕತ್ತಿರು. ಅದನ್ನು ಸಾನು ರಿಷಿ ನೋಡಿ ನಮ್ಮನ್ನು ಟ್ರೈನ್ದಾಗ ಕುಣಸ್ರಿ ಕುಣಸ್ರಿ ಅನ್ನತ್ತಿರು. ನಾವೇನಂದು ಹೋಗೋ ಟೈಮಿಗೆ ಕೂಡ್ರೂ ಈಗ ಸ್ವಲ್ಪ ಬಂದಿರೋ ಕೆಲಸ ಫಸ್ಟ್ ಎಲ್ಲ ಮುಗಿಸ್ಕೊಳ್ಳೋನು, ಆನಂತರ ಟೈಮ್ ಉಳಿದ್ರೆ ಅದ್ರ ಕೂಡ್ರಾಕ ಬರುತ್ತೈತಿ ಅಂತ ಹೇಳೀನಿ. ಈಗ ನಾವು 5:30ಗೆ ಹೋಗೋ ಟೈಮ್ಗೆ ಇನ್ನು ಟ್ರೈನ್ದಾಗ ಕುಣಿಷ ನಮ್ಮನ್ನು ಕರ್ಕೊಂಡು ಹೋಗ್ರಿ ಅಂತಂದರು. ಮತ್ತು ನಾನು ಅನ್ನಿ ಟ್ರೈನ್ಯಾಗ ಕುಂತು ಹೋಗೋನು ಯಾವ ಥರ ಐತಿ ನೋಡೋನು ಅಂತಂದ. ಇಲ್ಲಿ ಎಷ್ಟು ಜನ ಏನೇನು ಯಾರ್ಯಾರು ಇಲ್ಲಿ ಫ್ರಂಟ್ ಗೇಟ್ ಹತ್ರ ನಿಂತಿದ್ದಾರೆ ಅಷ್ಟು ಜನನೂ ಟ್ರೈನ್ ಸಲುವಾಗಿಯೇ ವೇಟ್ ಮಾಡತ್ತಿರು. ಆ ಟ್ರೈನ್ ಆ ಕಡೆ ಮಂದಿನ ಕರ್ಕೊಂಡು ಹೋಗಿ ಬರೋ ಸ್ವಲ್ಪ ಲೇಟ್ ಆಗಂತಲೇ ಇಲ್ಲಿ ಸಾನ್ವಿನದ ಇಲ್ಲಿ ಬೋಟ್ದಾಗ ಕುಣ್ಸಿದ್ದು ಆಟ ಆಡೋಕೆ. ಇಲ್ಲಿ ಫ್ರಂಟಿಗೆ ಒಂದು ಎರಡು ಮೂರು ಥರದ ಜೋಕಾಲಿ ಮತ್ತು ಇದು ಬೋಟ, ಇನ್ನೊಂದು ಕುರ್ಚಿದು ಯಾವುದೋ ಜೋಕಾಲಿ ಇತ್ತು. ಅದನ್ನು ನಾವೆಲ್ಲ ಕೈಲೇನ ತಿರ್ಸ್ಬೇಕು, ಯಾವ ತನ್ನ ಹೋಗಂಗಿಲ್ಲ, ನಾವ ಕೈಲೇನ ತೂಗಬೇಕು. ಸೊ ಇವ್ರನ್ನ ಈ ಥರ ಕುಣಿಸಿದ್ದು ಮತ್ತು ಟ್ರೈನ್ ಸಲುವಾಗಿ ವೇಟ್ ಮಾಡತ್ತಿದ್ದು. ಟ್ರೈನ್ ಸಲುವಾಗೂ ಇಷ್ಟು ಜನ ವೇಟ್ ಮಾಡತ್ತೀರಂದ್ರೆ ಈಗ ಬಸ್ ಸ್ಟ್ಯಾಂಡ್ನಾಗ ಹೆಂಗೆ ಬಸ್ಸಿಗೆ ವೇಟ್ ಮಾಡ್ತಾರಲ್ಲ, ಆ ಪರಿ ಜನ ವೇಟ್ ಮಾಡತ್ತಿರು. ಟ್ರೈನ್ ಬಂದ ತಕ್ಷಣ ಎಲ್ಲರೂ ಹೋಗಿ ಬಸ್ದಾಗ ಹೆಂಗೆ ಸೀಟ್ ಹಿಡಿತಾರಲ್ಲ, ಆ ಥರ ಹೋಗೋಗಿ ಸೀಟ್ ಹಿಡಿಯತ್ತಿರು. ಇದ್ರೊಳಗೆ ನಮಗೆ ಜಾಗ ಸಿಗ್ಬೇಕಂದ್ರೂ ಅದಕ್ಕೂ ಎಲ್ಲ ಹೋಗಿ ನಿಂತು ಕಷ್ಟಪಟ್ಟನ ಹಿಡಿದು, ಇದೇನು ಬಸ್ದು ಐತೋ ಏನು ಟ್ರೈನ್ ಐತೋ ಚಂದನವನದಾಗ ಬಂದೇವೋ ಗೊತ್ತಿಲ್ಲ, ಆ ಥರ ಅನಿಸಿತು. ಹಂಗೋ ಹಿಂಗೋ ಮಾಡಿ ಸುಪ್ರಿಯಾ ಮತ್ತು ರಾಹುಲ ಒಂದು ಬೋಗಿ ಹಿಡಿದ್ರು. ಅದ್ರಾಗನ ಫುಲ್ ನಮ್ಮ ಫ್ಯಾಮ್ಲಿ ಎಲ್ಲ ಕೂಡಿರ್ತು. ಮತ್ತು ಸಿಗ್ತೈತೋ ಇಲ್ಲೋ ಅನ್ನತ್ತಿದ್ದು, ಫೈನಲಿ ಹೆಂಗೋ ಸಿಕ್ಕಿತು. ಮತ್ತು ಈಗ ಈ ಟ್ರೈನ್ ಒಂದು ಕಡೆದಿಂದ ಲಾಸ್ಟ್ ಪಾಯಿಂಟ್ ತನಕ, ಸ್ಟಾರ್ಟಿಂಗ್ನಿಂದ ಲಾಸ್ಟ್ ಪಾಯಿಂಟ್ ತನಕ ನಮ್ಮನ್ನೆಲ್ಲ ಕರ್ಕೊಂಡು ಹೊಂಟಿತ್ತು. ಇದು ಟ್ರೈನ್ ಟ್ರೈನ್ ಅಂತೇವಿ, ಆ ಥರ ಏನಿಲ್ಲ, ಅಗದಿ ಸ್ಲೋ ಆಗಿ ಹೋಗ್ತೈತಿ ಮತ್ತು ಫಾಸ್ಟ್ ಏನಿಲ್ಲ. ಏನೋ ಸಣ್ಣ ಹುಡುಗರಿಗೆ ಖುಷಿ ಅಂತ ಸಿಗ್ತೈತಿ. ಮತ್ತು ಏನೇನು ಐತಿ ಚಂದನವನದಾಗ ಅನ್ನೋದು ಕಂಪ್ಲೀಟ್ ರೌಂಡ್ ಹಾಕಿ ತೋರಿಸ್ತೈತಿ. ಮತ್ತು ನೋಡ್ಬೋದು ಟ್ರೈನ್ಯಾಗ ಕುಂತನು. ಹಾಗಾಗಿ ಇದನ್ನೊಂದು ಟ್ರೈನ್ ವ್ಯವಸ್ಥೆ ಮಾಡಿದಾರಲ್ಲಿ. ಇದಕ್ಕೆ ಚಾರ್ಜಸ್ ಇಲ್ಲ, ಇದು ಫ್ರೀ ಐತಿ. ಹುಡುಗರ ಆಟಗಳು ಏನೇನಿದಾವೆ ಅವಷ್ಟೇ ಎಲ್ಲ ಚಾರ್ಜಸ್ ಇದಾವೆ ಸಪ್ರೇಟ್ ಸಪ್ರೇಟ. ಇಲ್ಲಿ ಎಲ್ಲ ಗೋಡೆಗಳ ಮ್ಯಾಗೂ ಪೇಂಟ್ ಮಾಡಿದಾರು. ಮತ್ತು ಏನೇನೇನಾದರೂ ಒಂದು ಅರ್ಥ ಇರೋ ಚಿತ್ರಕಲೆನ ಬಿಡಿಸಿದಾರು. ನೋಡೋಕ್ಕೆಲ್ಲ ಚಂದಿದ್ದು, ರೀಸನೇಬಲ್ ರೇಟ್ ಐತಿ. ಮತ್ತು ಎಲ್ಲರೂ ಒಂದ್ಸಲ ಬಂದು ನೋಡೋ ಹಾಗೂ ಪ್ಲೇಸ್ ಐತಿ. ಮತ್ತು ಹುಡುಗರಿಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಸಿಗ್ತೈತಿ. ಮತ್ತು ದೊಡ್ಡವ್ರೂ ಸ್ವಿಮ್ಮಿಂಗ್ ಪೂಲ್ದಾಗ ಎಂಜಾಯ್ ಮಾಡ್ಬೋದು. ಸೊ ಊಟದ ಕಟ್ಕೊಂಡ್ಬಂದು ಈ ಥರದ ಗ್ರೀನರಿ ಪ್ಲೇಸ್ ಒಳಗೆ ಕುಂತು ಊಟ ಜಾಸ್ತಿ ಜನ ಎಲ್ಲರೂ ಊಟ ಕಟ್ಕೊಂಡು ಬಂದು ಇಲ್ಲಿ ಕುಂತು ಊಟ ಮಾಡ್ತಾರೆ. ಅದು ಟೈಮ್ ಸ್ಪೆಂಡ್ ಮಾಡಿ ಖುಷಿ ಸಿಗ್ತೈತಿ ಫ್ಯಾಮ್ಲಿ ಜೊತೆ. ಸೊ ಎಲ್ಲರೂ ಇಲ್ಲೇ ನಿಯರೆಸ್ಟ್ ಇದ್ದವರೆಲ್ಲ ಬಂದು ಒಂದ್ಸಲ ಚಂದನವನ ವಿಸಿಟ್ ಮಾಡ್ಬೋದು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.